ಯಾರೋ ಈ ಚಾನಲ್ಗಳಿದಾವಲ್ಲ, ಜಿ ಇರ್ಬೋದು, ಇನ್ಯಾವುದು ಕಲರ್ಸ್ ಇರ್ಬೋದು, ಇವರೆಲ್ಲ ಯಾರ ಸಿನಿಮಾ ತಗೋತಾರೆ? ಯಾರು ಶ್ರೀಸಾಮಾನ್ಯರ ಸಿನಿಮಾಗಳು ಅವ್ರು ತಗೊಳ್ಳೋದಿಲ್ಲ. ಅವರು ವ್ಯಾಪಾರ ಮಾಡ್ಬೇಕಲ್ಲ, ಬಾರಿ ದೊಡ್ಡ ದೊಡ್ಡ ಹೀರೋಗಳನ್ನ ಹುಡುಕ್ತಾರೆ ಅವರು. ಮತ್ತೆ ಅವಾರ್ಡ್ ಫಂಕ್ಷನ್ಗಳು, ಅವಾರ್ಡ್ಗಳು ಕೊಡ್ತಾರೆ ಅವರು. ಅವ್ರ ಉದ್ಧಾರಕ್ಕಾಗಿ ಇವ್ರಿಗೆ ಅವಾರ್ಡ್ ಕೊಡ್ತಾರೆ. ನಾನು ಅದಕ್ಕೆ ಹೇಳಿದೆ, ಯಾಕೆ ಕರ್ನಾಟಕ ರಕ್ಷಣಾ ವೇದಿಕೆ ಚಿತ್ರರಂಗದವ್ರಿಗೆ ಒಂದು ಅವಾರ್ಡ್ ಕೊಡಬಾರ್ದು ಅಂತ ಹೇಳಿ ನಾವು ಮೊನ್ನೆಲ್ಲ ತೀರ್ಮಾನ ಮಾಡುದು. ಅದಕ್ಕಾಗಿ ಕನ್ನಡ ಚಿತ್ರರಂಗದ ಎಲ್ಲ ಭಾಗಗಳಲ್ಲಿ ದುಡಿಯುವಂತರಿಗೆ ಒಂದು ಅವಾರ್ಡ್ ಕೊಡಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ತೀರ್ಮಾನ ಮಾಡಿದೆ. ಬಹುಶಃ ಎಲ್ಲರೂ ಅವಾರ್ಡ್ ಕೊಡುವಾಗ ಒಂದು ನೆನಪಿನ ಕಾಣಿಕೆ ಕೊಟ್ಟು ಅವಾರ್ಡ್ ಅಂತೇಳಿ ಕಳಿಸ್ಬಿಡ್ತಾರೆ. ನಾವು ಹಂಗ್ ಮಾಡೋದಿಲ್ಲ. ಪ್ರತಿಯೊಬ್ಬರಿಗೂ ಒಂದೊಂದು ಅವಾರ್ಡ್ ಜೊತೆಲಿ ಒಂದೊಂದು ಲಕ್ಷ ಕೊಡ್ಬೇಕು ಅನ್ನೋ ತೀರ್ಮಾನ ಮಾಡಿದೀವಿ. ಅದಕ್ಕೆ ನಾನು ನಮ್ಮ ರಾಜನ್ ಸಿಂಗ್ ಬಾಬು ಅವ್ರಿಗೆ ಹೇಳಿದ್ದೀರಿ, ಆ ಥರದ ನೀವೊಂದು ಒಂದು ಐದಾರು ಜನ ಒಂದು ಕಮಿಟಿಯಲ್ಲಿ ನಮಗೆ ಅವಾರ್ಡ್ ಕೊಡ್ಲಿಕ್ಕೆ ನೀವು ಅದನ್ನ ಪಟ್ಟಿಯನ್ನ ಮಾಡಿ ಕೊಡಿ ಅಂತ ಹೇಳಿ ಕೇಳಿದೀವಿ. ಯಾತಕ್ಕೆ ಅಂದ್ರೆ ಅಲ್ಲಿ ಎಲ್ಲರೂ ಭಾರಿ ಸಮೃದ್ಧವಾಗಿಲ್ಲ ಚಿತ್ರರಂಗದ ಬಹುತೇಕ ಮಹಾ ಈ ಪೋಷಕ ನಟರುಗಳು ನೋಡ್ಬೇಕು ನೀವು. ಚಿತ್ರ ಕನ್ನಡ ಚಿತ್ರರಂಗದ ಪೋಷಕ ನಟರುಗಳು ಅವರಿಗೆ ಕನಿಷ್ಠ ಒಂದು ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆ ತಗೊಳ್ಳಿಕ್ಕೆ ಆಗದೆ ಇರುವಂತ ಕಷ್ಟ ಕಾಲದಲ್ಲಿರುವಂತ ಪೋಷಕ ನಟರು ಕನ್ನಡದಲ್ಲಿದ್ದಾರೆ. ಇದು ನಿಮ್ಮ ವ್ಯವಸ್ಥೆನೇ ಹೇಗಿದೆ ಅಂದ್ರೆ ಕನ್ನಡ ಚಿತ್ರರಂಗದ ವ್ಯವಸ್ಥೆ ಬರೇ ಯಾರೋ ಒಂದು ಹತ್ತಾರು ಜನ ಉದ್ಧಾರ ಆಗ್ತಿರ್ಬೋದು, ಹತ್ತಾರು ಜನ ಪ್ರಗತಿ ಕಂಡಿರ್ಬೋದು ಸಿನಿಮಾದಲ್ಲಿ, ಬಹುತೇಕರು ಕಷ್ಟದಲ್ಲಿದ್ದಾರೆ, ಬಹುತೇಕರು ಕಷ್ಟದಲ್ಲಿದ್ದಾರೆ. ಚಿತ್ರರಂಗ ನೋಡಿ, ಇವತ್ತು ತಮಿಳ್ನಾಡು ಚಿತ್ರರಂಗ ತಗೊಳ್ಳಿ, ಅಲ್ಲಿ ಕಲಾವಿದರು ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ಅವರಿಗೆ ಆ ಇಡೀ ತಮಿಳ್ನಾಡಿನ ಚಿತ್ರರಂಗ ನಿಂತ್ಕೊಳ್ಳುತ್ತೆ, ಅಲ್ಲಿ ಹೀರೋಗಳು ನಿಂತ್ಕೋತಾರೆ, ಅಲ್ಲಿ ವಾಣಿಜ್ಯ ಮಂಡಳಿ ನಿಂತ್ಕೊಳ್ಳುತ್ತೆ, ಎಲ್ಲ ಅವ್ರ ಕಷ್ಟಕ್ಕೆ ನಷ್ಟಕ್ಕೆ ಅವರು ಸಹಕರಿಸ್ತಾರೆ. ನಿಮ್ದು ಇದೆ ಚಿತ್ರರಂಗ ವಾಣಿಜ್ಯ ಮಂಡಳಿ ಎಲ್ಲ ಬ್ಲೋಕ್ ಹೇಳ್ ಹೇಳ್ಬಾರ್ದು, ಅದು ಭಾಷೆ ಬಳಸಬಾರ್ದು. ಎಂತೆಂಥರೋ ಕೂತಿದ್ರು ಮಾರೆ, ಅವನು ಯಾವನೋ ಅಧ್ಯಕ್ಷನು ಒಂದ್ ಸರಿ ಕನ್ನಡ ಬರುವುದಿಲ್ಲ, ಅವನು ಕನ್ನಡ ಸರಿಯಾಗಿ ಮಾತಾಡ್ಲಿಕ್ಕೆ ಬರುವುದಿಲ್ಲ ಅವನಿಗೆ. ಇಂಥವರೆಲ್ಲ ಅಲ್ಲಿ ವಾಣಿಜ್ಯ ಮಂಡಳಿಲೂ ಕೂತಿದ್ದಾರೆ. ಅಲ್ಲಿ ಅವರೇ ವ್ಯಾಪಾರ ಮಾಡ್ತಾರೆ. ಅದೇನೋ ಹೇಳ್ತಾರಲ್ಲ, ತೊಟ್ಲುನು ಅವರೇ ತೂಗೋದು, ಮತ್ತೆ ಜಿಂಟೋದು ಅವರೇ ಅಂತಾರಲ್ಲ, ಹಾಗೆ ಕನ್ನಡ ಚಿ ಮೊನ್ನೆ ನೋಡ್ತಾ ಇದ್ ನಮ್ಮ ಯಾರ ಪ್ರಭಾಕರ್ ಮಗನ್ ಸಿನಿಮಾ ಥಿಯೇಟರ್ ಸಿಗ್ಲಿಲ್ಲ, ಪಾಪ ಬಾರಿ ಒದ್ದಾಡ್ದ. ಆ ಕನ್ನಡ ಸಿನಿಮಾ ತೆಗೆದು ಇನ್ನೊಂದು ಕನ್ನಡ ಸಿನಿಮಾ ಹಾಕೋದು.
ಎಂತ ಪ್ರವೃತ್ತಿ ನೋಡಿ, ಕನ್ನಡದ ಸಿನಿಮಾವನ್ನ ತೆಗೆದು, ಚೆನ್ನಾಗಿ ಓಡ್ತಿದ್ದ ಸಿನಿಮಾವನ್ನ ತೆಗೆದು ಮತ್ತೊಂದು ಇನ್ನೊಂದು ಯಾವುದೋ ಕನ್ನಡ ಸಿನಿಮಾ ಹಾಕೋದು. ಹಾಗಾಗಿ ಈ ದೊಡ್ಡ ಈ ಕೊಳಕು, ಕನ್ನಡ ಚಿತ್ರರಂಗದ ಕೊಳಕನ್ನ ಸರಿಯಾಗಿ ತೊಳೆದು ರಿಪೇರಿ ಮಾಡ್ಬೇಕಾಗಿದೆ. ಅದಕ್ಕೆ ಕರವೇ, ನಾನು ಇಲ್ಲಿವರೆಗೂ ಚಿತ್ರರಂಗದ ವಿಚಾರಕ್ಕೆ ಹೋಗ್ಬಾರ್ದು ಅಂತ ದೂರ ಉಳಿದಿದ್ದೆ, ಆದ್ರೆ ಇನ್ನು ಸುಮ್ಮನೆ ಇರಬಾರ್ದು ಅನ್ನೋದನ್ನು ತೀರ್ಮಾನ ಮಾಡಿದೀವಿ. ಹಾಗಾಗಿ ರಿಪೇರಿ ಮಾಡ್ತೀವಿ. ಅವತ್ತು ಇವತ್ತು ಯಾರ್ಯಾರು ದೊಡ್ಡ ಹೀರೋಗಳು ಅನ್ ಅನ್ಕೊಂತಿದ್ರಲ್ಲ, ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಒಂದ್ ಕಾಲಕ್ಕೆ ಬಂದು ಥಿಯೇಟರ್ ಸಿಗ್ಲಿಲ್ಲ ಅಂತ ನಮ್ಮ ಆಶ್ರಯ ಪಡೆದಂತವ್ರು ಇದ್ದಾರೆ. ಈಗ ಭಾರಿ ದೊಡ್ಡ ಹೀರೋಗಳು, ಅವ್ರ ಹೆಸರು ಹೇಳ್ಬೋದು, ಯಾಕೆಂದ್ರೆ ನಮ್ಗ ಆ ಆ ಧೈರ್ಯನೂ ಇದೆ, ಆ ಸಹಾಯ ಮಾಡಿದಂತ ವಿಚಾರಗಳು ನಮ್ಮಲ್ಲಿ ಇದೆ. ಭಾರಿ ದೊಡ್ಡ ಹೀರೋಗಳು ಅನ್ಸ್ಕೊಂಡವ್ರು ಇವತ್ತು. ಅವತ್ತು ಪಾಪ ಚಿತ್ರಮಂದಿರಗಳು ಸಿಕ್ಕಿಲ್ಲ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಿಲು ತಟ್ಟಿದಂತ ದಿನಗಳಿದ್ದಾವೆ. ಅವರೆಲ್ಲರೂ ಇವತ್ತು ಭಾರಿ ದೊಡ್ಡ ಬೆಳೆದಿದ್ದಾರೆ, ಬೆಳಿಲಿ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರದ ಮಟ್ಟದಲ್ಲಿ ಬೆಳೀಲಿ. ಆದ್ರೆ ಇಂಥ ನಿರ್ಮಾಪಕರನ್ನ, ಇಂಥ ಕಲಾವಿದರನ್ನು ಸಹ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಮನಸ್ಥಿತಿ ಅವ್ರಿಗಿರ್ಬೇಕಾಗಿತ್ತು. ಬಹುಶಃ ಇಲ್ಲ ಅವ್ರಿಗೆ, ಅವರಿಲ್ಲ, ಅವರು ಸುತ್ತ ಒಂದು ಕೋಟೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನು ಹೊಡೆದು ಕನ್ನಡ ಚಿತ್ರರಂಗ ಯಾವತ್ತು ನಿಂತು ನೀರು ಹಾಕಬಾರ್ದು. ಅದು ಪರಿಶುದ್ಧವಾಗಿರ್ಬೇಕು ಅಂದ್ರೆ ನಿಂತು ನೀರು ಹಾಕಬಾರ್ದು, ನಿರಂತರವಾಗಿ ಹರಿಯುವಂತ ನೀರು ಆಗಬೇಕು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಎಂಬತ್ತೆರಡು ಲಕ್ಷ ಕಾರ್ಯಕರ್ತರಿದ್ದಾರೆ. ಅವರೆಲ್ಲ ಒಮ್ಮೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಆಂಜನಪ್ಪ ಇನ್ನೊಂದ್ ಮೂರು ಸಿನಿಮಾ ಮಾಡ್ತಾನೆ, ಮಾಡಬಹುದು, ಏನ್ ತೊಂದರೆ ಇಲ್ಲ. ಅದಕ್ಕಾಗಿ ಅವ್ರಿಗೆ ಒಳ್ಳೇದು ಆಗ್ಲಿ. ಇಡೀ ಚಿತ್ರ ತಂಡ, ಪಾಪ ನಿರ್ದೇಶಕರು ಅವ್ರು ನೋಡಿದಾಗೆಲ್ಲ ಹೊಟ್ಟೆ ಉರಿಯುತ್ತಾನೆ, ಒಂದು ಅಮಾಯಕಂತರ ಬಂದು ನಿಂತಿರ್ತಾರೆ. ಈಗ ನೋಡ್ಬೇಕು, ಯಾವನಾರು ಒಬ್ಬ ಒಂದ್ ಸಿನಿಮಾ ಗೆದ್ದು ಬಿಟ್ರೆ ಆ ನಿರ್ದೇಶಕರು ಕೈಗೂ ಸಿಗಲ್ಲ, ಅವ್ರ ಅವ್ರ ವ್ಯವಸ್ಥೆ ನೋಡ್ಬಿಟ್ರೆ ಆ ಹಂಗ ಇರ್ತಾರೆ. ನೋಡ್ರಿ ಅವ್ರು ಹೆಂಗ್ ನಿಂತಿದ್ದಾರೆ. ಹಾ, ಒಳ್ಳೆ ಕಲಾವಿದ್ರು, ತುಂಬಾ ಚೆನ್ನಾಗಿ ಅವ್ರು ಹೇಳ್ತಾ ಇದ್ರು. ಕಾಂತಾರ ಸಿನಿಮಾಕ್ಕಿಂತ ಮುಂಚೆ ಮಾಡಿದ ಸಿನಿಮಾ, ಕಾಂತಾರ ಸಿನಿಮಾಕ್ಕಿಂತ ಅಂತಾನೆ ಮುಂಚೆ ಮಾಡಿದ್ದು ಈ ಸಿನಿಮಾ ಮಾಡಿದ್ದು. ಕಾಂತಾರ ಬಿಡುಗಡೆ ಆಯ್ತು, ಇದು ಬಿಡುಗಡೆ ಆಗ್ಲಿಲ್ಲ ಅಷ್ಟೇ. ಹಾಗಾಗಿ ಅವ್ರು ಹೇಳ್ತಾ ಇದ್ದ ನೋಡಿ, ನಮ್ ನಮ್ ಸಿನಿಮಾದಲ್ಲಿರೋ ಸೀನ್ ಎಲ್ಲ ಕಾಂತಾರದಲ್ಲಿ ತೋರಿಸ್ತಾ ಇದ್ದಾರೆ, ನಾನು ಇನ್ನು ಬಿಡುಗಡೆ ಮಾಡಕ್ ಆಗಿಲ್ಲ, ಕಷ್ಟ ಆಯ್ತು. ಹಾ, ಮತ್ತೆ ಬೇರೆ ಶೂಟ್ ಮಾಡಿದ್ರು, ಡಿಲೀಟ್ ಮಾಡಿ. ಹಾಗಾಗಿ ಈ ಪರಿಸ್ಥಿತಿ ಇದೆ. ಹಾಗಾಗಿ ಇಡೀ ಚಿತ್ರ ತಂಡಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ನಿಮ್ಗೆಲ್ಲರಿಗೂ ಅಭಿನಮ ಅಭಿನಂದಿಸ್ತೀನಿ. ಮತ್ತೆ ನಿಮಗೆಲ್ಲ ಒಂದು ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗ್ಲಿ ಅಂತ ಹೇಳಿ ಕನ್ನಡ ರಾಜರಾಜೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಮಾಧ್ಯಮದ ಗೆಳೆಯರಿಗೆ ನನ್ನದೊಂದು ದೊಡ್ಡ ವಿನಂತಿ. ಇರ್ಲಿ, ದೊಡ್ಡ ದೊಡ್ಡವ್ರನ್ನ ನೋಡಿ, ಬೇಡ ಅಂತ ಹೇಳಲ್ಲ. ಇಂಥ ಸಣ್ಣ ನಿರ್ಮಾಪಕರು ಬಂದಾಗ, ಹೊಸ ಕಲಾವಿದರು ಬಂದಾಗ ಅವರಿಗೆ ಹೆಚ್ಚು ನಿಮ್ಮ ಮುಖಾಂತರ ಜನರಿಗೆ ತಲುಪುವಂಥದ್ದು ಆಗಬೇಕು, ಅವರು ಬೆಳೀಬೇಕು. ಆದಾಗ ಮಾತ್ರ ಮತ್ತೊಬ್ಬ ನಿರ್ಮಾಪಕ ಒಂದು ಸಿನಿಮಾ ಮಾಡಬೇಕು ಅನ್ನೋ ಮನಸ್ಸಿನಿಂದ ಚಿತ್ರರಂಗಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಯಾಕೆಂದ್ರೆ ಎಲ್ಲರೂ ಸೋತ್ರು ಅಂದ್ರೆ ಗೆಲ್ಲೋರು ಯಾರು, ಮತ್ತೆ ಈ ಈ ಈ ರಂಗ ಬೇಕಾ, ಈ ಕ್ಷೇತ್ರ ಬೇಕಾ ಅನ್ನುವ ನೋಡುವಂತ ಪರಿಸ್ಥಿತಿಗೆ ಆಗಬಾರ್ದು. ಹಾಗಾಗಿ ಆ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರೈಸ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಮ ಜೊತೆಯಲ್ಲಿ ಇದೆ ಅನ್ನೋ ಮಾತನ್ನ ಹೇಳಿ, ಯಾಕೆಂದ್ರೆ ರಕ್ಷಣಾ ವೇದಿಕೆ ಇದೆ ಅಂದ್ರೆ ಅಲ್ಲಿ ಏನು ಹೇಳೋದು ಬೇಕಾಗಿಲ್ಲ. ಆಂಜನಪ್ಪ ಇದ್ದಾಗ ರಕ್ಷಣಾ ವೇದಿಕೆ ಇದ್ದೇ ಇರುತ್ತೆ. ಹಾಗಾಗಿ ಆಂಜನಪ್ಪನಿಗೆ, ನಮ್ಮ ಲೋಕೇಶ್ ಗೌಡ್ರಿಗೆ, ನಿರ್ದೇಶಕರಿಗೆ, ನಟ ನಟಿ ಎಲ್ಲ ಕಲಾವಿದರಿಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮಸ್ಕಾರ.